ವಕ್ರತುಂಡ ಮಹಾಕಾಯ
ಹೌದು.
ಸೂರ್ಯಕೋಟಿ ಸಮಪ್ರಭ
ಸರ್ವಪ್ರಭ.
ನಿರ್ವಿಘ್ನಂ ಕುರುಮೇ ದೇವಸು ಸರ್ವ ಕಾರ್ಯಸು ಸರ್ವದಃ ಸರ್ವ ಕಾರ್ಯಸು ಸರ್ವದಃ.
ಹೌದಪ್ಪ ಹೌದು.
ಯಾರ ಕೃಪೆಯಿಂದ ಮೂಕನು ಮಾತಗಾರನಾಗುತ್ತಾನೋ, ಯಾರ ಕೃಪೆಯಿಂದ ಕುರುಡನು ಕಣ್ಣ ತೆರೆದು ನೋಡುವಂತವನಾಗುತ್ತಾನೋ, ಯಾರ ಕೃಪೆಯಿಂದ ಕುಂಟನು ಪರ್ವತವನ್ನೇ ಹತ್ತುವಂತವನಾಗುತ್ತಾನೋ ಅಂತ ಪರಮಾನಂದ ದಯಾನಿಧಿ ತಿಳಿದ್ರು.
ಹೌದು. ಹಾ ಹಾ. ಆಗುತ್ತಾನು ಹೌದಪ್ಪ ಹೌದು.
ಸ್ವಲ್ಪ ಶಾಂತ ರೀತಿ ನಿಂತ್ಕೊಂತ ಆಲಿಸ್ರಿ.
ದಾಖಲೆ ಮಾಡಬೇಡ್ರಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಈಗಾಗಲೇ ಟೈಮ್ ಬಾಳ ಆಗ್ಯದ.
ಯಾಕ್ರಿ? ಹೌದು.
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ಒಡೆ ಅನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಗುರುಗೌರಿ ಸ್ವಾಮಿನಿಗನ ಪವಿತ್ರ ಪಾದರ ಒಂದಕ್ಕೆ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಯಾರಿಪ್ಪ ಅವರು? ಸಮರ್ಪಿಸಿಕೊಂಡು
ಆತನ ಪರಮ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ಕೈಲಾಸದಲ್ಲಿ ಏಳು ಯುಗದಾಗ ಏಳು ಅವತಾರವನ್ನು ತಾಳಿ ಅಮೋಘವಾದ ಭಕ್ತಿಯನ್ನ ಮಾಡಿ ಅಮೋಘ ಸಿದ್ಧನೆಂದು ನಾಮ ಪಡೆದು ಈ ಮರ್ತ್ಯ ಲೋಕದಾಗ ಕರಿತಲಿ ಮಾನವರ ಅವತಾರ ಸಲುವಾಗಿ ಮರ್ತ್ಯ ಲೋಕಕ್ಕೆ ಇಳಿದು ಬರುವಂತ ಸಮಯದಲ್ಲಿ ಹೋಮದ ಕಂಬಳಿ ನೇಮದ ಬಡವರಿಗೆ ಭಾಗ್ಯ ಬಂಜಿಗೆ ತೊಟ್ಲ ಅನೇಕ ಸರ್ವ ಸಾಹಿತ್ಯಗಳನ್ನು ತೆಗೆದುಕೊಂಡು ನಂದಿನ ಮುಂದೆ ಮಾಡಿಕೊಂಡ, ತಂದೆ ಹಿಂದೆ ಮಾಡಿಕೊಂಡ, ದೇವರ ಬಯಲು ಭೂತಾಸಿದನ ಕರ್ಕೊಂಡ ಶಿವಪುರ ಹಟ್ಟಿಯಲ್ಲಿ ಶಿವನಿಗೆ ಮಾಯ ಮಾಡಿ ಮೂರೂರು ಸೀಮೆ ಕೂಡಿರ್ತಕ್ಕಂಥ ಮುಮ್ಮೆಟ್ಟ ಗುಡ್ಡದ ಮ್ಯಾಗ ಹಗ್ಗ ಕೋಲಗಳಲ್ಲಿ ಕಂಬಳಿ ಅಂತರ ಡೇರಿಯನ್ನು ಹೊಡೆದುಕೊಂಡಿರ್ತಕ್ಕಂಥ ಯಾವ ಕಲ್ಲಿನ ಹಾಸಿಗೆ, ಕಲ್ಲಿನ ಗತಿಗೆ ಮುಳ್ಳಿನ ಹಾಸಿಗೆಯನ್ನ ಮಾಡಿಕೊಡ್ತಿರ್ತಕ್ಕಂಥ ಯಾವ ನನ್ನಪ್ಪ ನಾಡಗೌಡ ಅಮೋಘಸಿದ್ಧ, ಯೋಗಿ ಅಮೋಘಸಿದ್ಧ, ಋಷಿ ಅಮೋಘಸಿದ್ಧ, ಸಾಧು ಅಮೋಘಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅಮೋಘ ಸಿದ್ಧನ ನಾಲ್ಕು ಮಂದಿ ಬರ ಹೆಣ್ಮಕ್ಳು ಯಾರಪ್ಪ ಅಂತ ಕೇಳಿದ್ರ ಅವತಾರ ಅದು ಸಿದ್ಧ ದೇವರ ಬಿಳಿಯಾಣಿಸಿದ್ದ ಆಚಾರಗೌಡ ಸೋಮನ ಮತ್ತೆ ಕಡೆ ಹುಟ್ಟುಕನ ಮುತ್ಯ ಇವರಿಗೂ ಕೂಡ ನಮ್ಮ ಮೇಲಿನಲ್ಲಿ ಸಂದ ಸಂದಿಗೆ ಆಹ್ವಾನಿಸಿಕೊಂಡ
ಇವ್ರು ಯಾರಿಪ್ಪ? ಹೌದು. ಪಡೆದು ಹಾ ಹಾ. ಹೌದು. ಹೌದಪ್ಪ ಹೌದು. ಹಾ. ಹೌದು. ಯಾರಿಪ್ಪ? ಹೌದು ಹೌದು. ಹಾ ಹಾ. ಸಲ್ಲಿಸಿ ಯಾರ್ಯಾರಿಪ್ಪ ಅವರು? ಹೌದು. ಅವಡಿಸಿಕೊಂಡು
ಅಮೋಘ ಸಿದ್ಧನ ಮೂರು ಮಂದಿ ಪುಣ್ಯದ ಮಕ್ಕಳು ಯಾರು ಕೇಳು?
ಯಾರ್ಯಾರಿಪ್ಪ ಅವರು?
ಸುರಪುರ ನಾಡಿನೊಳಗ 12,000 ಬ್ಯಾಡರನ್ನ ರುಂಡವನ್ನ ಕಡದ ರಕ್ತದ ಓಕುಳಿಯನ್ನ ರಕ್ತದ ಕವಲಿಯನ್ನ ಹರಿಸಿ 12,000 ದಂಡಿಗೆ ಮರಳಿ ಕಿರುಬಳ್ಳಿನಿಂದ ಜೀವದಾನವನ್ನು ಕೊಟ್ಟಿರ್ತಕ್ಕಂಥ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಸುಕ್ಷೇತ್ರ ಉಮದಿಯ ಗ್ರಾಮದಲ್ಲಿ ವಾಸಗದಿರ್ತಕ್ಕಂಥ ವೀರ ಸೂರ ಧೀರ ಪುಂಡ ಮಲಕಾರ ಸಿದ್ಧನ ಪವಿತ್ರ ಪಾದರ ಒಂದು ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಹೇಳಿ, ಅದೇ ರೀತಿಯಾಗಿ ಅಮೋಘ ಸಿದ್ಧನ ಮಾಯದ ಮಗನಾಗಿರ್ತಕ್ಕಂಥ ಯಾವ ನನ್ನಪ್ಪ ಡೋಣಜ ಮಾದಲಿಂಗನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಹೌದು. ಹೌದು ಹೌದು. ಯಾರಿಪ್ಪ? ಯಾರಿಪ್ಪ ನಮ್ಮಪ್ಪ? ಹೇಳ. ಹೌದು. ಇವ್ರು ಯಾರಿಪ್ಪ? ಸಮರ್ಪಿಸಿಕೊಂಡು
ಅದಕ್ಕ ಈ 10 ಹುಡುಗರಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲನ್ನ ಹೊರದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥ ಈ ಮ್ಯಾನಿಗೆ ದಾರಿ ದೀಪವಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ದೇವರ ಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಇಂಗಳಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಹೊಡೆದು ಓಡಿಸಿ ಯಾರಿಪ್ಪ? ಹೌದು ಹೌದು. ಸುಕ್ಷೇತ್ರ ಹಾ ಸಮರ್ಪಿಸಿಕೊಂಡು,
ಅದೇ ರೀತಿ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಅಫಜಲ್ಪುರ ಪಟ್ಟಣದಲ್ಲಿ ವಾಸಗೈದಿರ್ತಕ್ಕಂಥ ಅಮೋಘ ಸಿದ್ಧ ಹಾಗೂ ಬಾಗೋಡಿ ಸಿದ್ಧ ಇಲ್ಲಿ ವಾಸಗೈದಿರ್ತಕ್ಕಂಥ ನಮ್ಮ ಆಕಳ ಲಕ್ಷ್ಮಿಯ ಪವಿತ್ರ ಪಾದರ ಒಂದಕ್ಕೂ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು ಅದಕ್ಕೆ ಸುರೇಶಣ್ಣ ಈಗಾಗಲೇ ಟೈಮ್ ಬಾಳ ಆಗ್ಯದ,
ಹೌದಾ ಯಾರಿಪ್ಪ ಅವರು? ಹಾ ಹಾ ಸಮರ್ಪಿಸಿಕೊಂಡು ಹೇಳ್ರಿಪ್ಪ. ಏ ಬಾಳ ಇಲ್ಪ ಟೈಮ.
ಮಾತ ಹೆಚ್ಚಿಗೆ ಆಗ್ಬಾರ್ದು.
ಹೌದು.
ಅದಕ್ಕೆ ಮಾತ್ರ ಹೇಳಿದ್ರು, ಮಾಡಿ ನೋಡು ಸದ್ಗುರುವಿನ ತೋಟ ಕರ್ಮ ಬಾಧಿ ಹೋಗ್ತಾವ ಸುಟ್ಟ.
ಏನತ್ರಿಪ್ಪ? ಹೌದಾ?
ಮಾಡಿ ನೋಡು ಸದ್ಗುರುವಿನ ತೋಟ ಕರ್ಮ ಬಾಧಿ ಹೋಗ್ತಾವ ಸುಟ್ಟ.
ಹಾ ಹಾ
ಮಾಯ ಪ್ರಪಂಚ ಎಂಬುದು ಮುಳ್ಳಿನ ಹೆಂಟ, ಕಡಲು ಬೆಲೆ ಹಕ್ಕಿತನ ಮಾಡ್ತದ ಕಾಟ.
ಹೌದು.
ಆರು ಗುಣಗಳ ಆರ ಕಾಲಿನ ಅಂಟ, ಮ್ಯಾಗ ನಿತ್ತು ಹಕ್ಕಿ ಹೊಡೆಯೋ ಬಂಟ.
ಹೌದಪ್ಪ.
ಓಂ ನಮ್ಮ ಶಿವಯ ನುಡಿಯೋ ಗುಲ್ಲ, ಕೈಯಾಗ ಹಿಡಿಯೋ ಕವಣಿಕಲ್ಲ.
ಹಾ
ಸುಜ್ಞಾನ ಎಂಬುದು ಜಾಡಿಸಿ ಹೊಡೆಯೋ ಮೊದಲ ಅಜ್ಞಾನದ ಹಕ್ಕಿ ಎದ್ದು ಓಡ್ತಾವ ಎಲ್ಲ ಓಡ್ತಾವ ಎಲ್ಲ ಅಂತ ಹೇಳಿದ್ರು.
ಹೌದಪ್ಪ ಹೌದು.
ಅದಕ್ಕೆ ಇವತ್ತಿನ ದಿವಸ ಒಂದು ಆಕಳ ಲಕ್ಷ್ಮಿಯ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ಒಡ್ಡಿ ಒಳಗ ಸಿದ್ಧರ ಶಿವಸ್ಥಾನವನ್ನ ಪದ್ಯಗಳನ್ನ ಕೇಳಕ್ ಕೂಡ್ಯಾರ, ಎರಡು ಮೇಳಗಳನ್ನ ಕೂಡ್ಸ್ಯಾರ.
ಏನ್ ಮಾಡ್ಯಾರಿಪ್ಪ? ಏನ್ ಮಾಡ್ಯಾರಿ ಗುರುವ? ಕೂಡ್ಯಾರಿಪ್ಪ. ಹೌದು.
ಈಗಾಗಲೇ ಯಾವ ಊರಿನಿಂದ ಬಂದಂತಕ್ಕಂಥದ ನಮ್ಮ ಸರಿಜೋಡಿ ಕಲಾವಂತರಾಗಿರ್ತಕ್ಕಂಥ ಹೇಳ್ಯಾರ.
ಎಲ್ಲಾರು ಹೇಳ್ಯಾರ. ಹೌದು.
ಯಾವ ಜಿಲ್ಲಾದು ಯಾವ ತಾಲೂಕದು, ಒಂದು ಅಫಜಲ್ಪುರದು, ಒಂದು ವಿಜಯಪುರ ಜಿಲ್ಲೆ ದೇವರಪುರ ತಾಲೂಕಿನ ಒಂದು ಇಂಗಳಿ ಗ್ರಾಮದ ಅಮೋಘ ಸಿದ್ದೇಶ್ವರ ಗಾನ ಸಂಘ.
ಹೆಂಗ ಹೆಂಗ್ ಬಂದವ? ಹೌದು.
ಹಾಡುವಂತ ಮಕ್ಕಳಪ್ಪ ಅಂತಂದ್ರೆ ದೈವದ ಮಕ್ಕಳಿದ್ದಂಗ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಈಗ ಒಂದು ಜ್ವಾಳದ ಸುಗ್ಗಿಯನ್ನು ಹೆಂಗಿರ್ತದ ನೋಡು, ಆ ತರ ಹಾಡುವಂತ ಒಂದು ಕಲಾವಿದರಿಗೆ ಸುಗ್ಗಿದ್ದಂಗ.
ಹೆಂಗ್ರಪ್ಪ? ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಎತ್ತ ರೀತಿ ದಿನ ಎಡಬಿಡದೆ ಕಾರ್ಯಕ್ರಮ ಇರುವುದರಿಂದ ಹಾಡುವಂತ ಹಾಡಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಆಗಲಿ, ಬರಲಿಟ್ಟಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗಲಿ ಅನೇಕ ತಪ್ಪು ತಡೆಗಳಾಗ್ತಾವ.
ಇರುವುದರಿಂದ ಆಗಲಿಪ್ಪ ಆಗಲಿ, ಆತ ಅಲ್ರಿ ಗುರುವ.
ಆ ತಪ್ಪು ಯಾಕೆ ಆಗ್ತಾವಪ್ಪ ಅಂತ ಕೇಳಿದ್ರ ಪ್ರತಿನಿತ್ಯ ನಿದ್ದಿಗಟ್ಟು.
ಯಾಕ್ರಿಪ್ಪ? ಹೌದಾ?
ನಾವು ನಿನ್ನಿನ ದಿವಸ ರಾತ್ರಿ ಎಲ್ಲಿ ಹಾಡಿದೆವು?
ನನಗೆ ಗೊತ್ತಿಲ್ರಿ.
ಇದೇ ಮಣೂರು ಬಲ್ಲಿ ರಾಮನಗರಕ್ಕೆ ನಿನ್ನ ರಾತ್ರಿ ಹಾಡಿದೆವು.
ಹೌದಪ್ಪ, ರಾಮನಗರ.
ನಮ್ಮ ಜ್ಯೋತಿ ಅಕ್ಕರ ಮೇಲೆ ನಿನ್ನೆ ಅಲ್ಲಿ ಹಾಡಿದೆವು.
ಹೌದು.
ರಾತ್ರಿ ಮುಗಿಸ್ಕೊಂಡು ಇವತ್ತಿನ ದಿವಸ
ಅಫಜಲ್ಪುರ ಪಟ್ಟಣದಲ್ಲಿ
ಅಫಜಲಪುರ ಪಟ್ಟಣದಲ್ಲಿ ಇವತ್ತಿನ ದಿವಸ ಹಿಂಗ ಕಾರ್ಯಕ್ರಮ ರಾತ್ರಿ ಒಂದ್ ಸ್ವಲ್ಪ ಯಾಕ ಮೊದಲಿನ ಯಾವ ರಾತ್ರಿ ಹಾಡಿ ಬಂದಾರ ಅವರು.
ಹೌದಾ?
ಈಗ ನಿನ್ನೆ ಒಂದ್ ರಾತ್ರಿ ನಾ ಹೋಗಿದ್ದ, ಮತ್ತೆ ಇವತ್ತು ಇಲ್ಲಿ ಸರ್ ಇವತ್ತಂದ್ರೆ ಹಗಲು ನೀವು ಬರಬೇಕು.
ಅಂದಾಗ ಯಾಕ್ರಿ?
ಯಾಕಪ್ಪ ಅಂತ ಕೇಳಿದ್ರ ದಿನ ಎಡಬಿಡದೆ ಕಾರ್ಯಕ್ರಮ ಇರುವುದರಿಂದ ಎಲ್ಲ ಬಹಳ ಹೈರಾಣ ನಡೆದ.
ಇರುವುದರಿಂದ ಇರ್ಲಿಪ್ಪ.
ಸರ್ಗಳಿಗೆ ಮಾತಾಡಕ್ ಬರಲ್ಲ ಅಟ್ ಅಂತ ಆರಾಮ್ ತಪ್ಪದಂತು ಅಂತ ಒಂದು ವಿಚಾರವನ್ನು ಹೇಳಿದ ಕಾಲಕ್ಕ ಯಾಕಲ್ಲ ತಿಳ್ಕೊಂಡು ಒಪ್ಕೊಂಡಿದ್ದ.
ಹೌದು ಹೌದು. ಹಾ ಹಾ ಹೌದು.
ಅದಕ್ಕೆ ಇರ್ಲಿ, ಎಲ್ಲ ದೈವರು ಕುಡ್ಕೊಂಡು ಈಗಾಗಲೇ ಟೈಮ್ ಬಹಳ ಆಗ್ಯದ.
ಹೌದಪ್ಪ ಹೌದಾ.
ಸರ್ಜೋಡಿ ಕಲಾವಂತರಿಗೆ ಏನಾದ್ರೂ ಸಂವಾದ ರೂಪದೊಳಗ ಪ್ರಶ್ನೆ ರೂಪದೊಳಗ ಏನಾದ್ರೂ ಇರುತ್ತೆ, ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡಿದ್ರಪ್ಪ ಅಂತಂದ್ರ ಹಂಗೆ ಪ್ರಶ್ನೆ ಚಾಲ ಮಾಡೋಣ.
ಹಾ ಹಂಗಂತೀರಿ? ಇಲ್ರಿ, ಬ್ಯಾಡ
ಹೆಂಗ್ರಿ ಪುತ್ತಗಣ?
ನಾಲ್ಕೆ ಮಾತ್ರ.
ಅದಕ್ಕ ಎಲ್ಲಿ ಬಹಳ ಮಾತಾಡಿ ದೈವಕ್ಕೆ ವಜ್ಜಾಗುವಂತ ಮಾತು ಇಲ್ಲಿ ಆಗ್ಬಾರ್ದು.
ಹೌದು.
ಮುಂದಿನ ಸಂಧಿಗೆ ಸರಿಜೋಡಿ ಕಲಾವಂತರಿಗೆ ಒಂದು ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರ, ಇಲ್ಲಿ ನಾವು ನೀವು ಈ ಭಗವಂತನ ನಾಮಸ್ಮರಣೆ ಮಾಡಕ್ ಬಂದು ಒಂದ್ ಬಳಕ.
ಹೆಂಗ ಏನ್ರಿಪ್ಪ? ಹೌದು.
ಅದಕ್ಕ ತಾಯಿ ಮ್ಯಾಗ ಹ್ಯಾಂಗ ನಂಬಿಕೆ ಇಡ್ಬೇಕು ಹೇಳು.
ಹೆಂಗ್ರಿಪ್ಪ?
ನಂಬು ನಂಬು ಎಲೆ ಮನೆಗೆ ಹಂಬಲಿಸಿ ಕೆಡಬೇಡ.
ಕೆಡಬೇಡ.
ಸಾಂಬನ ಒಲಿಮೆಗೆ ನಂಬಿಕೆ ಕಾರಣ ದೇವರನ್ನ ನಂಬಿ ಜಗತ್ತಿನಾಗ ಯಾರು ಕೆಟ್ಟಿಲ್ಲ.
ಹೌದು.
ದೇವರನ್ನ ಎದುರು ಹಾಕೊಂಡು ಜಗತ್ತಿನಲ್ಲಿ ಯಾರು ಬದುಕಿಲ್ಲ.
ಹೌದಾ?
ಅಂತ ಒಂದ ಈ ಆಕಳ ಕಲ್ಲು ಲಕ್ಷ್ಮಿ ಹತ್ತಿರ ನಾವು ನೀವು ಕೂಡಿಕೊಂಡಿದ್ದಾಗ್ಯದ.
ಹೌದಪ್ಪ.
ಅದಕ್ಕೆ ಬಹಳ ಮಾತಾಡಿ ದೈವಕ್ಕೆ ವಜ್ಜಾಗುವಂತ ಮಾತ ಇಲ್ಲಿ ಆಗಿರಬಾರದು.
ಹೌದು.
ಅದಕ್ಕ ಮುಂದಿನ ಸಂಜೆಯೊಳಗ ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ದೈವದವರು ಏನು ಸಂವಾದ ರೂಪ ಇಡೋಣ, ಪ್ರಶ್ನೆ ರೂಪದಲ್ಲಿ ಇಡೋಣ ಅಂದ ಕೂಡಲೇ ಅವ್ರ ಒಪ್ಪಿಗೆನೇ ಇಲ್ಲ.
ಹಾ ಹಾ. ಹೌದು. ಹಾ ಹಾ. ಇಲ್ಲ.
ಅದಕ್ಕ ಏನೋ ಇವತ್ತಿನ ದಿವಸ ಹೊತ್ತು ಮುಳುಗೋ ಮಟ್ಟ ಸಂವಾದ ರೂಪದಲ್ಲಿ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಜಗತ್ತಿನಲ್ಲಿ
ಹೌದು. ಏನ್ರಿಪ್ಪ ಅದು? ಹೌದಾ?
ಏನ ಕಂಬಳಿ ಅನ್ನುವಂಥದ್ದು ಶ್ರೇಷ್ಠ, ಏನ ಕ್ಯಾವಿ ಅನ್ನುವಂಥದ್ದು ಶ್ರೇಷ್ಠ.
ಹಾ ಹಾ ಹಾ.
ಇದು ಒಂದು ಸಂವಾದ ರೂಪದೊಳಗ.
ಹೌದು.
ಅದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರ, ಬೀರಿದವರದ ಒಡ್ಡಿ ಒಳಗದ, ಮಾಳಪ್ಪನ ಒಡ್ಡಿ ಒಳಗದ, ಪರಮಾತ್ಮಗ ಒಡ್ಡಿ ಒಳಗದ.
ಏನ್ರಿಪ್ಪ ಅದು? ಅದಾವು. ಹೌದು.
ಅಂತ ಒಡ್ಡಿ ಒಳಗದೊಳಗಿಂದು ಅಂತ ಒಡ್ಡಿ ವಾಲಗದೊಳಗಿಂದು ಹೆಣ್ಣು ಮಕ್ಕಳು ಹುಟ್ಟಿ ಬಂದಾರ.
ಹಾ ಹಾ. ಹೌದು.
ಏನು
ಹೆಣ್ಣು ಮಕ್ಕಳು ಹುಟ್ಟಿ ಬಂದಾರಲ್ರಿ.
ಬರೀ ಹೆಣ್ಣು ಮಕ್ಕಳು ಹುಟ್ಟಿ ಬಂದಾರ.
ಹೌದು.
ಎಷ್ಟು ಮಂದಿ ಹುಟ್ಟಿ ಬಂದಾರ ಅವ್ರು, ಎಷ್ಟು ಮಂದಿ ಹುಟ್ಟಿ ಬಂದಾರ ಅವ್ರು ಇಷ್ಟು ಮಂದಿಗೆ ಏನಂತ ಕರೀತರು, ಯಾರು ಒಡ್ಡಿ ವಾಲಗದಂದ ಅವ್ರು ಹುಟ್ಟಿ ಬಂದಾರ ಅನ್ನುವಂತ ಪ್ರಶ್ನೆಯನ್ನು ಹೇಳಿ ಹೆಚ್ಚಿಗೆ ಮಾತುಗಳನ್ನ ಹೇಳರ್ಲಿ.
ಹೌದು. ಹೌದಾ? ಹಾ ಹಾ. ಹೇಳಾರ್ದೆ
ಮುಂದಿನ ಸಂಧಿಗೆ ಯಾವ ರೀತಿ ಜಿಗಿದಾಡ್ತಾರ, ಯಾವ ರೀತಿ ಮಾತಾಡ್ತಾರ ಅನ್ನುವಂಥದ್ದು ನೋಡ್ಕೊಂಡು ಮಾತಾಡೋನು.
ಮಾತಾಡ್ಲಿಪ್ಪ. ಓಕೆ.
ಈಗಾಗಲೇ ಯಾವ ರೀತಿ ನಡೆದವ ಅನ್ನುವಂಥದ್ದು ಕಾರ್ಯಕ್ರಮ ಎಲ್ಲ ಜನಕ್ಕೆ ಗೊತ್ತದ, ಎದುರ್ಕೊಂತ ಯೂಟ್ಯೂಬ್ ಚಾನಲ್ಗೂ ಗೊತ್ತದ.
ಹೌದು ಹೌದು.
ಅದು ಹೆಚ್ಚಿಗೆ ಮಾತು ಹೇಳಾರ್ದೆ ನಾಲ್ಕು ಸತ್ಯ ಸುಂದರವಾದ ಚಾಲನ್ನ ಹಾಡಿ ಸರಜೋಡಿ ಕಲಾವಂತರ ಪಾಲಿ ಹೋಗ್ತದೆ.
ಸರಜೋಡಿ ಕಲಾವಂತರಿಗೆ.
ಸಭೆ ಶಾಂತಿ ರೀತಿಯಿಂದ ಕುಂತ ಆಲಿಸ್ಬೇಕು ತಮ್ಮಲ್ಲಿ ವಿನಂತಿರ್ತದ.
ಓಕೆ.
ಅರೆ ಮೂರು ಮಂದಿ. ಅರೆ ಅರೆ ಮೂರ.